ನಿರೀಕ್ಷೆ ಮಾಡ್ಬೋದು.
ನನಗಿನ್ನ ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ನಾನು ಅದೇನು ಅಂತ ತಿಳ್ಕೊಳ್ತೀನಿ. ಹೋಮ್ ಮಿನಿಸ್ಟ್ರು ಟೀಮ್ ಮಾತಾಡ್ತಾರೆ. ಎಲ್ಲ ವಿಚಾರಕ್ಕೂ ನಾವು ಬಾಯ್ ಹಾಕೋದು ನಮಗೂ ಸೂಕ್ತ ಅಲ್ಲ. ಏನು ಸರ್ಕಾರ ಏನು ಮಾಡಿದೆಯೋ ಅದನ್ನು ಚೆಕ್ ಮಾಡ್ತೀವಿ, ಏನಾಗ್ತದೆ ಅದು ಮಾತಾಡ್ತೀನಿ.
ನಿನ್ನೆ ಮೈಸೂರು ಕಾರ್ಯಕ್ರಮದ ತಾವು ಬೇಗ ಹೋದ ವಿಚಾರವನ್ನೇ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದೆ.
ಸರ್, ಮೊಬೈಲ್ ತೆಗೀರಿ ಸರ್ ಒಂಚೂರು ಹಿಂದೆ. ಯಾವುದು ಬೇಡ ಇದು.
ಮುಖ್ಯಮಂತ್ರಿಗಳು ಹೇಳಿದ್ರು, ಮನೇಲಿ ಹೋಗಿರೋರಿಗೆ, ನಿದ್ರೆ ಮಾಡ್ತಿರೋರಿಗೆಲ್ಲ ನಾನು welcome ಮಾಡೋಕ್ಕಾಗಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಬ್ಬರ ನಡುವೆ ಡಿಫರೆನ್ಸ್ ಇದೆ, ಅದನ್ನ ತೋರಿಸ್ಕೊತಾ ಇದ್ದಾರೆ ಅನ್ನುವಂಥ ಅಭಿಪ್ರಾಯ.
ಸರ್,
ಎಲ್ಲದಕ್ಕೂ ಮುಖ್ಯಮಂತ್ರಿ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಮುಖ್ಯಮಂತ್ರಿಗಳು ಹಿಂದೆನೂ ಉತ್ತರ ಕೊಟ್ಟಿದ್ದಾರೆ, ಇವತ್ತು ಉತ್ತರ ಕೊಟ್ಟಿದ್ದಾರೆ. ನಾನೇನು ಮಾತಾಡೋದು
ಅಣ್ಣ, ಮೊಬೈಲ್ ತೆಗಿಯೋಣ. ಸ್ವಲ್ಪ ಹಿಂದೆ, ಹಿಂದಕ್ಕೆ.
ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ನಾಳೆ ಕನಕಪುರದಲ್ಲಿ ಜನಸ್ಪಂದನ 2 ದಿನ ಕಂಟಿನ್ಯೂಸ್ ಮಾಡ್ತಿದ್ದೀರಾ ಸರ್? ಅದು
ಕ್ಷೇತ್ರದ ಜನಕ್ಕೆ ಅವರು ಪಾಪ ಇಲ್ಲಿ ಬಂದಾಗ ನಂಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, ಬೇರೆ ಒತ್ತಡದ ಮೇಲೆ. ಅದಕ್ಕೆ 2 ದಿನ ಅಲ್ಲೇ ಇದ್ದು ಕ್ಷೇತ್ರದ ಜನತೆ ಕೆಲಸ ಅಟೆಂಡ್ ಮಾಡೋಕ್ಕೋಸ್ಕರ ಅಲ್ಲೇ ಇರ್ತೀನಿ.
ಸರ್, ಮುಖ್ಯಮಂತ್ರಿಗಳು ಕೂಡ ಶಾಸಕರಿಗೆ 2 ದಿನ ಮೀಸಲಿಟ್ಟಿದ್ದಾರೆ ಸರ್. ಕರೆದ್ಮ ತಾವೇನಾದರೂ ಶಾಸಕರ ಸಮಸ್ಯೆ ಆಲಿಸಲಿಕ್ಕೆ ನಿಗದಿ ಮಾಡಿದ್ದಾರೆ ಪಕ್ಷದ ಅಧ್ಯಕ್ಷರಾಗಿ, DCM ಆಗಿ ಎರಡು ಕೂಡ ಸರ್.
ನನಗೆ ದಿನಾ ಬರ್ತಾ ಇರ್ತಾರೆ, ದಿನಾ ಮೀಸಲಾಗಿಟ್ಟಿದ್ದೀನಿ ಅವ್ರಿಗೋಸ್ಕರ. ದಿನಾ ಬರ್ತಾ ಇರ್ತಾರೆ, ದಿನ ಮಾತಾಡ್ತಾರೆ.
ಸರ್, ಖರ್ಗೆ ಅವ್ರ ಹುಟ್ಟುಹಬ್ಬ ಸರ್ ನಾಳೆ. ಖರ್ಗೆ ಅವ್ರ ಹುಟ್ಟುಹಬ್ಬ ಸರ್.
ನಾಳೆ ಖರ್ಗೆ ಅವ್ರದ್ದು ಹುಟ್ಟುಹಬ್ಬ.
ಖರ್ಗೆ ಅವರಲ್ಲ, AICC ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು, ಅವರ ಜನ್ಮದಿನ.
AICC ಅಧ್ಯಕ್ಷ.
ಇಡೀ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ, ನಾವು ಕರ್ನಾಟಕದವರೆಲ್ಲ ಅವ್ರಿಗೆ ತುಂಬ ಹೃದಯದ ಶುಭವನ್ನು ಹಾರೈಸಿ ಇನ್ನು ಹೆಚ್ಚಿಗೆ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಾವು ಕೂಡ ಅದಕ್ಕೆ ಏನು ಬೇಕೋ ಅವ್ರಿಗೆ ಶುಭ ಕಾಮನವನ್ನು ಹಾರೈಸುವಂಥ ಕೆಲಸ ಮಾಡ್ತೀವಿ.
BBMP 5 ಭಾಗ ಸರ್.
ಬಿಬಿಎಂಪಿ 5 ಭಾಗ ಬಿಜೆಪಿ ಟೀಕೆ ಮಾಡ್ತಿದೆ ಸರ್, ದುರುದ್ದೇಶದಿಂದ ಮಾಡಿದ್ದಾರೆ, ಇದರಿಂದ ಬೆಂಗಳೂರಿಗೆ
ಸರ್, 5 ಭಾಗ ಮಾಡಿ BBMP.
ಈಗ BBMP ವಿಚಾರ,
ಸಮಸ್ಯೆ ಆಗತ್ತೆ ಅಂತ.
ಒಂಚೂರು ಹಿಂದಕ್ಕೆ ಸ್ವಲ್ಪ, ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ.
ಬಿ ಖಾತಾ ವಿಚಾರ, ನಮ್ಮ ಪವರ್ ಕನೆಕ್ಷನ್ನು ಇವೆಲ್ಲ ಇದೆ. ಸ್ವಲ್ಪ ಎಲ್ಲ ದಾಖಲೆಗಳೆಲ್ಲ ಕರೆಕ್ಟಾಗಿ ಮಾಡಿ ನಿಮಗೆಲ್ಲ ಉತ್ತರ, ನಿಮ್ಗೇನು ಓಡೋಗುದಿಲ್ಲ. ನಾವು ಏನೇನು ಕ್ಯಾಬಿನೆಟ್ ಹತ್ರ ಬರ್ತೇವೆಲ್ಲ ತೀರ್ಮಾನಗಳು ಮಾಡ್ತಾ ಇದೀವಿ, ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಕೊಂಡು ಮಾಡ್ತಾ ಇದೀವಿ. ಎಲ್ಲ ಟೀಕೆ ಮಾಡ್ತಾ ಇರಲಿ, ನಾವು ಜನರ ಸಮಸ್ಯೆ ಬಗೆಹರಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್,
ಸರ್, ನಾಳೆ
ಡಿಕೆಶಿ ಅವರ
ಅನುದಾನ ತಾರತಮ್ಯ ಸರ್, ಅನುದಾನ ತಾರತಮ್ಯ ಸರ್.
ಪಾವಗಡದ್ದು ಸರ್, ನೀರಾವರಿದು.